ರಾಮಾಯಣದೊಳಗೆ ಒಂದು ಪ್ರಸಂಗ ಹೇಳಿ ಮುಗಿಸ್ಬಿಡ್ತೀವಿ. ಸೇತುವೆ ನಿರ್ಮಾಣ ಮಾಡ್ತಾ ಇದ್ರು. ಯಾವಾಗ? ರಾಮೇಶ್ವರಕ್ಕ ರಾಮೇಶ್ವರದಿಂದ ಲಂಕೆಗೆ ಹೋಗುವಾಗ ಸೇತುವೆಯನ್ನು ನಿರ್ಮಾಣ ಮಾಡ್ತಾ ಇದ್ರು. ಸೇತುವೆ ನಿರ್ಮಾಣ ಕಾರ್ಯ ಹೆಂಗ್ ನಡೆದಿತ್ತು ಅಂದ್ರ, ಹನುಮಂತ ಅಲ್ಲಿರೋ ಕಲ್ಲಿನ ಮೇಲೆ ಶ್ರೀರಾಮ್ ಅಂತ ಬರೀತಿದ್ದ. ಆ ಕಲ್ಲನ್ನ ವಾನರ ಸೇನೆ ಹೆಗಲ ಮೇಲೆ ಹೊರಸ್ತಿದ್ದ. ಅವರು ಆ ಕಲ್ಲನ್ನು ಹೊತ್ಕೊಂಡು ಬಂದು ಸಮುದ್ರದ ನೀರಲ್ಲಿ ಬಿಡ್ತಿದ್ರು. ಆಶ್ಚರ್ಯ ಅಂದ್ರ ಆ ಕಲ್ಲು ಸಾಮಾನ್ಯವಾಗಿ ಕಲ್ಲು ನೀರಾಗ ಬಿಟ್ರೆ ಏನಾಗುತ್ತ? ಮುಳುಗಿ ಬಿಡ್ತದ. ಆದ್ರ ಹನುಮಂತ ಶ್ರೀರಾಮ್ ಅಂತ ಬರೆದಿರೋ ಕಲ್ಲನ್ನು ತಗೊಂಡ್ ಬಂದ ಆ ಕಪಿ ಸೈನ್ಯ ನೀರಾಗ ಬಿಟ್ರ ಆ ಕಲ್ಲು ಮುಳುಗುತ್ತಿರ್ಲಿಲ್ಲ, ತೇಲ್ತಿತ್ತಂತ. ಆ ಕಲ್ಲು ತೇಲ್ತಿದ್ದು. ಹಿಂಗ ಒಂದೊಂದು ಕಪಿ ಒಂದೊಂದು ಕಲ್ಲನ್ನು ತಂದು ಬಿಟ್ಕೋತ್ ಬಿಟ್ಕೋತ್ ಆ ಕಡೆಷ್ಟು ಈ ಕಡೆಷ್ಟು ಬಿಟ್ಕೋತ್ ಬಿಟ್ಕೋತ್ ಸೇತುವೆ ನಿರ್ಮಾಣ ಕಾರ್ಯ ನಡೆದಿತ್ತು. ದೂರ ಕುಂತ ಶ್ರೀರಾಮ ಇದನ್ನು ನೋಡ್ತಿದ್ದ. ಒಮ್ಮೆ ಹನುಮಂತನ ಕಡೆ ನೋಡ್ತಿದ್ದ, ಒಮ್ಮೆ ವಾನರ ಸೇನೆ ಕಡೆ ನೋಡ್ತಿದ್ದ. ಅವ ಶ್ರೀರಾಮ ಅಂತ ಬರೀತಾನ, ಇವ್ರು ಕಲ್ ತಗೊಂಡ್ ಬರ್ತಾರ, ಆ ಕಲ್ ನೀರಾಗ ಬಿಡ್ತಾರ, ಅದು ಮುಳುಗಂಗಿಲ್ಲ, ತೇಲಕತ್ತೈತಿ, ಏನು ಆಶ್ಚರ್ಯ ಅಂದ. ಅಷ್ಟೇ ಅಲ್ಲ, ಅವನ ಮನಸ್ಸಿನೊಳಗ ಒಂದ್ ಇಚ್ಛಾ ಆಯ್ತಂತ. ಏನು ಅಂದ್ರೆ, ನನ್ನ ಹೆಸರು ಬರೆದ ಕಲ್ಲಿನ ತೇಲ್ತತಿ ಅಂದ ಮೇಲೆ ಇನ್ನು ನಾನೇ ಬಿಟ್ರೆ ಹೆಂಗಿರ್ಬೇಕು ಅಂತ ಅನಿಸ್ತಾನೆ. ನಾನು ಬಿಟ್ರೆ ಏನಾಗತ್ತ ಆ ಕಲ್ಲು ಅಂತ ನೋಡ್ಬೇಕನಿಸ್ತ. ವಿಶ್ವಾಸ ಇರ್ಲಿಲ್ಲ ಇದು ತೇಲ್ತತಿ ಅಂತ ಹೇಳಿ. ಅಕಸ್ಮಾತ್ ಮುಳುಗಿದ್ರ ಎಲ್ಲರ ಮುಂದೆ ಅಪಹಾಸ್ಯಕ್ಕೆ ಗುರಿ ಆಗ್ಬೇಕಾಗ್ತದ. ಅದಕ್ಕ ಒಂದು ಕಲ್ಲನ್ನ ಕೈಯೊಳಗೆ ತಗೊಂಡು ಯಾರಿಗೂ ಕಾಣ್ಲಾರದ ಜಾಗದೊಳಗೆ ಮೊದಲು ಚೆಕ್ ಮಾಡ್ಕೋಬೇಕು ಅಂತ ರಾಮ ಕಲ್ಲು ತಗೊಂಡು ಹೊಂಟ. ಕಲ್ಲು ತಗೊಂಡು ಹೋಗ್ತಾ ಇರೋದನ್ನ ಅಲ್ಲೇ ಶ್ರೀರಾಮ ಅಂತ ಬರಿತಿದ್ದಲ್ಲ ಯಾರು? ಹನುಮಂತ. ಅವ ನೋಡ್ದ. ಅವ ಅಂದ, ಎಲ್ಲಿ ಹೋದ್ರು ಹೇಳಿ ಹೋಗ್ತಿದ್ರು ರಾಮದೇವರು, ಹೇಳಾರ್ದ ಹೊಂಟಾರಲ್ಲ. ಮತ್ತೆ ಹೇಳಾರ್ದ ಹೊಂಟಾರಂದ್ಮೇಲೆ ಏನೋ ವಿಶೇಷ ಇರಬೇಕು. ಮತ್ತೆ ಆ ವಿಶೇಷವನ್ನು ನಾನು ನೋಡ್ಲಿಲ್ಲ ಅಂದ್ರೆ ಹೆಂಗಿರ್ತದ, ನೋಡಬೇಕು ಅಂತ ಅನಿಸ್ತು. ನೋಡ್ಬೇಕು ಅಂದ್ರೆ ಕರೆದಿಲ್ಲ, ಕರೆದಿಲ್ಲ ಅಂದ್ರೆ ಏನಾಯ್ತು, ಕಾಣ್ಲಾರ್ದಂಗ ಹೋದ್ರ ಆಯ್ತು ಅಂತ ಹೇಳಿ ಹನುಮಂತ ಸೂಕ್ಷ್ಮ ರೂಪವನ್ನು ಧಾರಣೆ ಮಾಡಿದ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಹನುಮಂತನಿಗೆ ಅಷ್ಟಮಾ ಸಿದ್ಧಿಗಳ ವಶ ಆಗಿತ್ತು. ಅವನು ಸೂಕ್ಷ್ಮಾತಿ ಸೂಕ್ಷ್ಮ ರೂಪವನ್ನು ಧರಿಸಬಲ್ಲವನಾಗಿದ್ದ. ಮಹಾಕಾಯನಾಗುವ ಸಾಮರ್ಥ್ಯವೂ ಅವನಲ್ಲಿತ್ತು. ಸೂಕ್ಷ್ಮಾತಿ ಸೂಕ್ಷ್ಮ ರೂಪವನ್ನು ಧಾರಣೆ ಮಾಡಿಕೊಂಡು ರಾಮನನ್ನ ಹಿಂಬಾಲಿಸಿದ. ರಾಮ ಮುಂದೆ ಮುಂದೆ, ಹನುಮಂತ ಗೊತ್ತಾಗಲಾರ್ದ ಹಿಂದಿಯಿಂದ. ದೂರ ಹೋದ ಮೇಲೆ ರಾಮ ಮತ್ತೊಮ್ಮೆ ತಿರುಗಿ ನೋಡ್ದ, ಯಾರೋ ಕಾಣ್ಲಿಲ್ಲ. ಇಲ್ಲೇ ನೀರೊಳಗೆ ಕಲ್ಲು ಬಿಟ್ಟು ಚೆಕ್ ಮಾಡ್ಕೋಬಹುದು ಅಂತ ಸಮುದ್ರದೊಳಗೆ ಹೆಜ್ಜೆ ಹಾಕಿದ. ಮೊಳಕಾಲ್ ಮಠ ನೀರು ಬಂದು, ತೊಡಿ ಮಠನೂ ನೀರು ಬಂದು ಕಲ್ಲನ್ನು ಎತ್ತಿದ. ಕಲ್ಲು ಎತ್ತಿ ಹೀಗ ಕೆಳಗ್ ಬಿಟ್ಟ. ಆ ಕಲ್ಲು ತೇಲಿಲ್ಲ, ಡುಬುಕ್ ಅಂತ ಮುಳುಗಿಬಿಡ್ತ. ಹಿಂದ್ ಬಂದಿದ್ದ ಹನುಮಂತ ಸುಮ್ಕೊಂಡಿರ್ಬೇಕಿಲ್ಲ, ಕಿಸಕ್ ಅಂತ ನಕ್ಬಿಟ್ಟ. ಹನುಮಂತ ನಕ್ ಕೂಡ್ಲೆ ತಿರುಗಿ ನೋಡಿದ ರಾಮ, ನೀ ಯಾವಾಗ ಬಂದಿರೋ ಅಂದ. ನೀವ್ ಯಾವಾಗ ಬಂದಿರೋ? ನಾನು ಅವಾಗ ಬಂದೆ. ನೀ ಯಾಕೆ ಬಂದಿ ಅಂತ ಕೇಳಿದ. ಎಲ್ಲಿ ರಾಮನೋ ಅಲ್ಲಿ ಹನುಮನೋ. ನೀವು ಹೇಳಾರ್ದ ಬಂದ್ರಿ, ಅದಕ್ಕೆ ನನಗೆ ಬರ್ಬೇಕನ್ನಿಸ್ತು ಬಂದೆ ಅಂದ. ಬಂದ್ರೆ ಬರುವಲ್ಲಕ್ ನೋಡಿದೆನು ಅಂದ. ನೋಡಕ ಬಂದಿನಿ, ನೋಡೋರು ಇರ್ತೀನಿ ಅಂದ. ಅವಾಗ ರಾಮಂದಂತ, ನೋಡಿದ್ರೆ ನೋಡುವ ಲೆಕ್ಕ ಯಾರ ಮುಂದನೋ ಹೇಳ್ಬೇಡ. ರಾಮನ ಹೆಸರು ಬರೆದ ಕಲ್ಲು ತೇಲ್ತದ, ಸ್ವತಃ ರಾಮನೇ ಬಿಟ್ಟಿರೋ ಕಲ್ಲು ಮುಳುಗ್ತದ. ಶಕ್ತಿ ಯಾರ್ದು ಹೆಚ್ಚಾತ್ರಿ? ನಾಮದ ಬಲ. ನಾಮದ ಬಲ ಒಂದಿದ್ದರೆ ಸಾಕು, ನಾಮದ ಬಲ ಒಂದಿದ್ದರೆ ಸಾಕು. ಖರೆ ಹೇಳ್ಬೇಕು ಅಂದ್ರ ರಾಮನಲ್ಲಿರುವಷ್ಟೇ ಶಕ್ತಿ ನಾಮದಲ್ಲೂ ಇರ್ತದ, ನಾಮದಲ್ಲಿರುವಷ್ಟೇ ಶಕ್ತಿ ರಾಮನಲ್ಲೂ ಇರ್ತದ. ಆದ್ರ ಆ ನಾಮದ ಜೊತೆಗೆ ಹನುಮಂತನ ಭಕ್ತಿಯ ಶಕ್ತಿನೂ ಸೇರ್ಕೊಂಡಿರೋದ್ರಿಂದ ನಾಮದ ಶಕ್ತಿ ಹೆಚ್ಚಾಗ್ತದೆ, ನಾಮದ ಶಕ್ತಿ ಹೆಚ್ಚಾಗ್ತದೆ, ರಾಮನ ಶಕ್ತಿ ಕಡಿಮೆ ಆಗ್ತದೆ.
ಮುಂದೆ ಪ್ರಸಂಗ ಬೇರೆ ನಡೀತೈತೆ ಅಲ್ಲಿ, ಅದನ್ನ ಹೇಳೇ ಬಿಡ್ತೀವಿ. ಯಾಕಂದ್ರೆ ಹನುಮಂತ ಬುದ್ಧಿಮತಾಂ ವರಿಷ್ಠ ಅಂತ, ಬುದ್ಧಿವಂತರಲ್ಲೇನೆ ಶ್ರೇಷ್ಠ ಅಂತ ರಾಮ ಹನುಮಂತ. ರಾಮ ಕಲ್ಲು ಮುಳುಗಿದ ಮೇಲೆ ಹನುಮ ಹನುಮಂತನ ಕೇಳ್ತಾನೆ, ಅಲ್ಲ ನೀನು ನನ್ನ ಹೆಸರು ಬರೆದ ಕಲ್ಲು ತೇಲ್ತದ, ಯಾರ ಹೆಸರು ನೀ ಬರೀಕ ಬರಿತೀಯೋ ಅದೇ ನಾನ್ ಬಿಟ್ರೆ ಮುಳುಗ್ತತಿಲ್ಲ, ಎಂಥ ಅನ್ಯಾಯ ಅಂದ. ಇದೆಂಥ ಅನ್ಯಾಯ ಅಂತಂದಾಗ ಹನುಮಂತ ಹೇಳ್ತಾನ, ಪ್ರಭು ನೀನು ಕಲ್ಲು ಹಿಡ್ಕೊಂಡು ಬಂದಿ, ಸಮುದ್ರದಾಗ ಹೋದಿ, ಸಮುದ್ರದಾಗ ಬಂದ್ಮೇಲೆ ಆ ಕಲ್ಲನ್ನ ಕೈ ಬಿಟ್ಟಿ, ಕಲ್ಲು ಮುಳುಗಿತು. ನೀ ಕೈ ಹಿಡಿದ್ರೆ ತೇಲಾಕ್ ಸಾಧ್ಯದ ಹೊರತು ಮತ್ತು ನೀ ಕೈ ಬಿಟ್ರೆ ಮುಳುಗ್ಲಾರ್ದ ಇನ್ನೇನು ಗತಿ ಆಗ್ಬೇಕು ಅಂದ. ಅಲ್ಲಿ ನಾಮದ ರೂಪದಿಂದ ನೀನು ಕೈ ಹಿಡ್ಕೊಂಡಿ ಅನ್ನೋ ಕಾರಣಕ್ಕೆ ಆ ಕಲ್ಲು ತೇಲಾಕತ್ತಾವ, ಇಲ್ಲಿ ನೀ ಕೈ ಬಿಟ್ಟಿ ಅನ್ನೋ ಕಾರಣಕ್ಕೆ ಈ ಕಲ್ಲು ಮುಳುಗಿತು ಅಂತ ಹೇಳಿದ್ನಂತ. ಅವಾಗ ರಾಮ ತನ್ನ ಬೆನ್ನ ತಾನ ಚಪ್ಪರ್ಸ್ಕೊಂಡು ನಡಿ ಹೋಗೋಣ ಅಂತ ಕರ್ಕೊಂಡು ಬಂದ. ನಾಮದೊಳಗೆ ಅದ್ಭುತವಾಗಿರುವಂತ ಶಕ್ತಿ ಇರ್ತದೆ.